ಅಗಡಲಾಲೆಯಂತೆ ಹಗಸದೆ ತೇಲುತಿದೆ ಮೋಡ ನೇರೆ ನೋಟ ಹರಿದಂತೆ ಪಸರಿಸಿಹ ಗಿರಿಪಂತಿ ಹಸಿಹಸಿರು ಪನರಾಜಿ ನೋಡಾ ಅಪಾರ ಗೀತಿ ಗಳಿಸಿ ಮೆರುವ ಭವ್ಯ ನಾಡಿದು ಕರ್ನಾಟಕೆ ನೃತ್ಯ ಶಿಲ್ಪ ಬೀಡಿದು ಅಪಾರ ಗೀತಿ ಗಳಿಸಿ ಮೆರುವ ಭವ್ಯ ಮಾಡಿದು ಕರ್ನಾಟಕೆ ನೃತ್ಯ ಶಿಲ್ಪ ಕಲೆಯ ಬೀದಿದು ಅಪಾರ ಗೀತೆಯೇ ಮಾತಿ ತುಂಗಭದ್ರೆ ಅರಿಯ ತಿಂಗಳು ಇಲ್ಲಿ ಮಾನವನ ಪಾಪವನ್ನು ತೊಡಬ ಕಲ್ಪವಲ್ಲಿ ಮಾನವನ ಪಾಪವನ್ನು ತೊಡಬ ಕಲ್ಪವಲ್ಲಿ ಅಪಾರ ಕೀರ್ತಿ ಗಳಿಸಿ ಮೆರವ ಪೌರ್ಯ ನಾಡಿತು ಕರ್ನಾಟಕವಿದು ಬೆನ ಶಿಲ್ಪ ಕಲೆಯ ಬೀಡಿದು ಅಪಾರ ಕೀರ್ತಿ ದೇವ ಬಿಗೂ ಪಾಕ್ಷ ನಮಗೆ ರಕ್ಷ ಜೀವಿಗೆ ತ ಧರ್ಮದ ಬೀಚ ಜೀವಿಕತಾ ನೀಡುವನು ಧರ್ಮದ ಬೀಚ ಅಪಾರ ನೀತಿ ಗಳಿಸಿ ಮೆರವ ಭವ್ಯ ನಾಡಿದು ಕರ್ನಾಟಕಿಲ್ಪ ಕಲೆಯು ಅಪಾರ ಕೀರ್ತಿಯೇ ಕಡಿದು ಸುತ್ತಮುತ್ತಲಿತ ಕೊಂಡಾರಣ್ಯ ಸ್ಥಾಪಿಸಿದನು ವಿಜಯನಗರ ವಿದ್ಯಾರಣ್ಯ ಕರಾಳಿ ಭೌವ್ಯತೆಯನು ತಾಳಿ ದಿಕ್ಕು ದಿಕ್ಕು ಶಾಂತಿ ತೂ ತಂಡ ಕೇಳಿ ಅಪಾರ ಗೀತಿ ಗಳಿಸಿ ಮೆಡವ ಭವ್ಯ ನಾಡಿದು ಕ ನಾಟಕ ದಿ ಬೆ ಶಿಲ್ಪ ಕಲೆಯ ಬಿಡಿ ತು ಅಪಾರ ಗೀತಿ ಜೈ ಜ